Welcome back to our channel. Dear friends, ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಭೂಮಿ ನಮ್ಮ ಜೀವಂತ ಗ್ರಹ, ಇದು 8ನೇ ತರಗತಿಯ ಸಮಾಜ ವಿಜ್ಞಾನದ ಭೂಗೋಳ ಭಾಗದಲ್ಲಿ ಇರುವಂತಹ ಒಂದು ಪಾಠ. ಈ ಒಂದು ಪಾಠದಲ್ಲಿ ನಮ್ಮ ಭೂಮಿಯ ಬಗ್ಗೆ ಹಲವಾರು ಪ್ರಶ್ನೋತ್ತರಗಳು ನಮಗೆ ಕಾಣಸಿಗ್ತವೆ. ಹಾಗಾದರೆ ಭೂಮಿ ಬಗ್ಗೆ ಹೇಳೋದಾದರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಷಯ ಏನಂತ ಹೇಳಿದ್ರೆ, ನಾವೆಲ್ಲರೂ ಕೂಡ ಭೂಮಿಯ ಮೇಲೆ ವಾಸ ಮಾಡ್ತಾ ಇದ್ದೇವೆ. ಸೌರವ್ಯೂಹದಲ್ಲಿ ಸೂರ್ಯನಿಂದ ಇರುವ ಮೂರನೆಯ ಒಂದು ಗ್ರಹ ಭೂಮಿ ಅಂತೇಳಿ ಹೇಳ್ಬೋದು. ಸೌರವ್ಯೂಹದಲ್ಲಿ ಗ್ರಹಗಳಲ್ಲಿ ಭೂಮಿ ಮಾತ್ರ ಜೀವಿಗಳನ್ನು ಹೊಂದಿದೆ. ಹಾಗೆಯೇ ವಿವಿಧ ಬಗೆಯ ಸಸ್ಯಗಳು, ಪ್ರಾಣಿಗಳು ಮತ್ತು ಮಾನವ ಜೀವಿಗಳಿಗೆ ಒಂದು ವಾಸಸ್ಥಾನ. ಜೊತೆಗೆ ಸೂರ್ಯ ಮತ್ತು ಭೂಮಿಯ ನಡುವಿನ ದೂರ ಜೀವಿಗಳಿಗೆ ಪೂರಕವಾದ ಉಷ್ಣಾಂಶ, ಅನಿಲ, ವಾಯುಗೋಳ ಮತ್ತು ಜಲಚಕ್ರ ಇತ್ಯಾದಿಗಳು ನಮಗೆ ಸೂರ್ಯನಿಂದ ಇರುವಂತಹ ಒಂದು ವ್ಯತ್ಯಾಸವನ್ನು ನಮಗೆ ಕಾಣಸಿಗುತ್ತವೆ. ಜೊತೆಗೆ ನಮ್ಮ ಭೂಮಿಗೆ ಹಲವಾರು ಹೆಸರುಗಳು ಕೂಡ ಇದೆ. ಯಾವ್ಯಾವುದು ಭೂಮಿಗೆ ಇರುವಂತಹ ವಿವಿಧ ಹೆಸರುಗಳ ಬಗ್ಗೆ ನೋಡಿದಾಗ, ನಮ್ಮ ಭೂಮಿ ಒಂದು ಜೀವಂತ ಗ್ರಹ, ವಿಶಿಷ್ಟ ಗ್ರಹ, ಜಲಾವೃತ ಗ್ರಹ, ನೀಲಿ ಗ್ರಹ ಅಂತ ಹೇಳಿ ಹಲವಾರು ಹೆಸರಿನಿಂದ ನಾವು ನಮ್ಮ ಭೂಮಿಯನ್ನು ಕರಿತೇವೆ. ಹಾಗಾದರೆ ಭೂಮಿಯ ಗಾತ್ರ ಮತ್ತು ಆಕಾರದ ಬಗ್ಗೆ ವಿಸ್ತರಣೆ ಮಾಡಿದಾಗ ನಮ್ಮ ಸೌರವ್ಯೂಹದಲ್ಲಿ ಭೂಮಿಯು ಐದನೆಯ ಒಂದು ದೊಡ್ಡ ಗ್ರಹ ಅಂತೇಳಿ ಹೇಳ್ಬೋದು. ಹಾಗೆಯೇ ಭೂಮಿಯ ವ್ಯಾಸವು ಚಂದ್ರನ ವ್ಯಾಸಕ್ಕಿಂತ ಸುಮಾರು 4 ಪಟ್ಟು ದೊಡ್ಡದಾಗಿದೆ. ಎಷ್ಟು? ಚಂದ್ರನ ವ್ಯಾಸಕ್ಕಿಂತ ಸುಮಾರು 4 ಪಟ್ಟು ದೊಡ್ಡದಾಗಿದೆ. ಜೊತೆಗೆ ಸೂರ್ಯನಿಂದ 107 ಪಟ್ಟು ಚಿಕ್ಕದಾಗಿರುವಂಥ ಒಂದು ಗ್ರಹ ನಮ್ಮ ಭೂಮಿ ಅಂತೇಳಿ ಹೇಳ್ಬೋದು. ಹಾಗಾದರೆ ಈ ಭೂಮಿಯ ಒಟ್ಟು ಭೌಗೋಳಿಕ ಕ್ಷೇತ್ರದ ಬಗ್ಗೆ ನಾವು ವಿವರಣೆ ಮಾಡೋದಾದರೆ, ಭೂಮಿಯ ಒಟ್ಟು ಭೌಗೋಳಿಕ ಕ್ಷೇತ್ರ 510 ದಶಲಕ್ಷ ಚದರ್ ಕಿಲೋಮೀಟರ್ಗಳಾಗಿವೆ. ಎಷ್ಟು? 510 ದಶಲಕ್ಷ ಚದರ್ ಕಿಲೋಮೀಟರ್ಗಳು. ಇನ್ನು ಇದರಲ್ಲಿ 361 ದಶಲಕ್ಷ ಚದರ್ ಕಿಲೋಮೀಟರ್ಗಳಷ್ಟು, ಅಂದರೆ 70.78ರಷ್ಟು ನೀರಿನಿಂದ ಆವೃತವಾದ ಒಂದು ಕ್ಷೇತ್ರವನ್ನು ಹೊಂದಿದೆ. ಇನ್ನು 149 ದಶಲಕ್ಷ ಚದರ್ ಕಿಲೋಮೀಟರ್ನಷ್ಟು ಕ್ಷೇತ್ರ ಭೂಭಾಗ, ಇದು 70.78ರಷ್ಟು ನೀರಿನಿಂದ ಆವೃತವಾದರೆ, ಇನ್ನು ಜಲಭಾಗ ಎಷ್ಟಿದೆ ಅಂತ ಹೇಳಿದ್ರೆ 29.22ರಷ್ಟು ಭೂಭಾಗವನ್ನು ಆವರಿಸಿರುವಂಥ ಒಂದು ಭೌಗೋಳಿಕ ಕ್ಷೇತ್ರವನ್ನು ಹೊಂದಿದೆ. ಜೊತೆಗೆ ಭೂ ಮತ್ತು ಜಲರಾಶಿಗಳ ಕ್ಷೇತ್ರ 1:2 43ರಷ್ಟು, 4:3ರಷ್ಟು ಅನುಪಾತವನ್ನು ಹೊಂದಿರುವಂಥದ್ದಾಗಿದೆ. ಇನ್ನು ಭೂಮಿಯ ಆಕಾರ, ಭೂಮ್ಯಾಕಾರ ಜಿಯಾಡ್ ಅಥವಾ ಗೋಳಾಕಾರವನ್ನು ನಮ್ಮ ಭೂಮಿ ಹೊಂದಿದೆ. ಇನ್ನು ಭೂಮಿಯ ಆಕಾರದ ಬಗ್ಗೆ ನಾವು ವಿವರಣೆ ಮಾಡಿದಾಗ ಧ್ರುವಗಳ ಬಳಿ ಸ್ವಲ್ಪ ಚಪ್ಪಟೆಯಾಗಿದ್ದು ಸಮಭಾಜಕ ವೃತ್ತದ ಬಳಿ ಉಬ್ಬಿದೆ. ಸಮಭಾಜಕ ವೃತ್ತದ ವ್ಯಾಸ ಎಷ್ಟಿದೆ? 12,756 ಕಿಲೋಮೀಟರ್ಗಳು. ಸಮಭಾಜಕ ವೃತ್ತದ ವ್ಯಾಸ 12,756 ಕಿಲೋಮೀಟರ್ಗಳು. ಇನ್ನು ಧ್ರುವೀಯ ವ್ಯಾಸದ ಬಗ್ಗೆ ನೋಡಿದಾಗ 12,714 ಕಿಲೋಮೀಟರ್ ಆಗಿದೆ. ಹಾಗಾದರೆ ಇವೆರಡರ ನಡುವಿನ ಒಂದು ವ್ಯತ್ಯಾಸ ಎಷ್ಟಿದೆ ಅಂತ ಹೇಳಿದ್ರೆ 42 ಕಿಲೋಮೀಟರ್ಗಳು ಆಗಿವೆ. ಇನ್ನು ಸಮಭಾಜಕ ವೃತ್ತದ ಸುತ್ತಳತೆ ಎಷ್ಟಿದೆಯಪ್ಪ? 40,076 ಕಿಲೋಮೀಟರ್. ಇನ್ನು ಧ್ರುವೀಯ ಸುತ್ತಳತೆ 40,008 ಕಿಲೋಮೀಟರ್. ಅಂದರೆ ಇದರಲ್ಲಿ 68 ಕಿಲೋಮೀಟರ್ಗಳಷ್ಟು ವ್ಯತ್ಯಾಸವನ್ನು ಸುತ್ತಳತೆಯಲ್ಲಿ ಹೊಂದಿದೆ. ಇದು ನಮ್ಮ ಭೂಮಿಯ ಆಕಾರ. ಇದನ್ನು ನಾವು ನಮ್ಮ 8ನೇ ತರಗತಿಯ ಪುಸ್ತಕದ ಡಯಾಗ್ರಾಮ್ನಲ್ಲಿ ನೋಡಿದಾಗ ನೋಡಿ, ಇಲ್ಲಿ ಭೂಮಿಯ ಒಂದು ಗೋಳಾಕಾರದಲ್ಲಿ ಸಮಭಾಜಕ ವೃತ್ತದ ವ್ಯಾಸ 12,756 ಕಿಲೋಮೀಟರ್. ಈ ಒಂದು ಮಧ್ಯಬಿಂದುವಿನಿಂದ ಈ ಮಧ್ಯಬಿಂದುವಿನವರೆಗಿನ ವ್ಯಾಸ. ಇನ್ನು ಧ್ರುವೀಯ ವ್ಯಾಸವನ್ನು ನೋಡಿದಾಗ 12,714 ಕಿಲೋಮೀಟರ್ ಇರುವಂತಹ ಒಂದು ಧ್ರುವೀಯ ವ್ಯಾಸ. ಈ ಸಮಭಾಜಕ ವೃತ್ತದ ವ್ಯಾಸದಲ್ಲಿ ಜೊತೆಗೆ ಧ್ರುವೀಯ ವ್ಯಾಸದಲ್ಲಿ ನಮಗೆ ವ್ಯತ್ಯಾಸ ಕೂಡ ಕಂಡುಬರುತ್ತೆ. ಜೊತೆಗೆ ಸುತ್ತಳತೆಯಲ್ಲಿ ಕೂಡ ವ್ಯತ್ಯಾಸಗಳು ನಮಗೆ ಸ್ವಲ್ಪ ಕಂಡುಬರ್ತವೆ. ಇದನ್ನು ಭೂಮಿಯ ಆಕಾರದ ಒಂದು ಕ್ಷೇತ್ರ, ಭೂಮಿಯ ಸುತ್ತಳತೆಯನ್ನು ನಾವು ಇದರಲ್ಲಿ ಗಮನಿಸಬಹುದಾಗಿದೆ. ಹಾಗಾಗಿ ಸಮಭಾಜಕ ವೃತ್ತದ ವ್ಯಾಸ 12,756 ಕಿಲೋಮೀಟರ್, 12,714 ಧ್ರುವೀಯ ವ್ಯಾಸ, ಇಷ್ಟು ಕಿಲೋಮೀಟರ್, ವ್ಯತ್ಯಾಸ 42. ಇನ್ನು ಸುತ್ತಳತೆ ಕೂಡ ನೋಡಿದ್ದೇವೆ, ಇದನ್ನು ಕೂಡ ಸ್ವಲ್ಪ ಚೆನ್ನಾಗಿ ನೆನಪಲ್ಲಿ ಇಟ್ಕೊಳ್ಳಿ. ಇನ್ನು ನೆಲ ಮತ್ತು ಜಲಭಾಗಗಳ ಹಂಚಿಕೆಯನ್ನು ನೋಡಿದಾಗ ನೋಡಿ, ಭೂಮಿಯ ನೆಲಭಾಗವನ್ನು ನಾವೇನಂತ ಕರಿತೇವೆ? ಭೂಖಂಡ ಅಂತ ಹೇಳಿ ಕರಿತೇವೆ. ಹಾಗೇನೆ ಈ ಒಂದು ನೆಲಭಾಗವನ್ನು 7 ಖಂಡಗಳಾಗಿ ವಿಭಾಗಿಸಲಾಗಿದೆ. ನಮ್ಮೆಲ್ಲರಿಗೆ ಕೂಡ ಬಹಳ ಗೊತ್ತಿರುವಂಥ ಒಂದು ವಿಷಯ ಏನಂದರೆ, ನಮ್ಮ ಭೂಮಿಯನ್ನು ಎಷ್ಟು ಭಾಗಗಳಾಗಿ ಖಂಡಗಳಾಗಿ ವಿಭಾಗಿಸಲಾಗಿದೆ ಅಂದರೆ 7 ಖಂಡಗಳಾಗಿ ವಿಭಾಗಿಸಲಾಗಿದೆ. ಏಷ್ಯಾ, ಆಫ್ರಿಕಾ, ಉತ್ತರ ಅಮೇರಿಕಾ, ದಕ್ಷಿಣ ಅಮೇರಿಕಾ, ಅಂಟಾರ್ಕ್ಟಿಕ್, ಯುರೋಪ್, ಆಸ್ಟ್ರೇಲಿಯಾ. ಇಲ್ಲಿ ಏಷ್ಯಾ ಖಂಡವು ಅತಿ ದೊಡ್ಡ ಖಂಡ. ಯಾವುದು? ಏಷ್ಯಾ ಖಂಡ ಅತಿ ದೊಡ್ಡದು, ಆಸ್ಟ್ರೇಲಿಯಾವು ಅತಿ ಚಿಕ್ಕ ಖಂಡ ಅಂತೇಳಿ ಹೇಳ್ಬೋದು. ಇನ್ನು 4 ಮಹಾಸಾಗರಗಳು ಕೂಡ ಕಂಡುಬರುವಂಥದ್ದು ಇದೆ. ಈ 4 ಮಹಾಸಾಗರಗಳಲ್ಲಿ ಪೆಸಿಫಿಕ್ ಸಾಗರ, ಅಟ್ಲಾಂಟಿಕ್ ಸಾಗರ, ಹಿಂದೂ ಮಹಾಸಾಗರ, ಆರ್ಕ್ಟಿಕ್ ಸಾಗರ. ಇಲ್ಲಿ ಅತಿ ವಿಶಾಲವಾದ ಜೊತೆಗೆ ಅತಿ ಆಳವಾದ ಸಾಗರ ಯಾವುದು? ಪೆಸಿಫಿಕ್ ಸಾಗರ. ಇದು ಅತಿ ಆಳವಾದ ಸಾಗರ, ಜೊತೆಗೆ ವಿಶಾಲವಾಗಿದ್ದು. ಕೇಳ್ಬೋದು, ಅತಿ ವಿಶಾಲವಾದ ಜೊತೆಗೆ ಅತಿ ಆಳವಾದ ಸಾಗರ ಯಾವುದು? ಪೆಸಿಫಿಕ್ ಸಾಗರ. ಅತಿ ಚಿಕ್ಕ ಹಾಗೂ ಕಡಿಮೆ ಆಳದ ಸಾಗರ ಯಾವುದು? ಆರ್ಕಟಿಕ್ ಸಾಗರ. ಇನ್ನು ನೆಲ ಮತ್ತು ಜಲರಾಶಿಗಳು ಉತ್ತರ ಗೋಳಾರ್ಧದಲ್ಲಿ 60% ಭೂಭಾಗ ಹಾಗೆಯೇ 40% ಭಾಗ ಜಲರಾಶಿಯನ್ನು ಹೊಂದಿದೆ. ಎಲ್ಲಿ? ಉತ್ತರಾರ್ಧ ಗೋಳದಲ್ಲಿ. ಹಾಗಾಗಿ ಈ ಒಂದು ಉತ್ತರಾರ್ಧ ಗೋಳದಲ್ಲಿರುವಂತಹ ಭೂಭಾಗ ಜೊತೆಗೆ ಜಲರಾಶಿಗೆ ಅನುಗುಣವಾಗಿ ಇದನ್ನು ನಮ್ಮ ಭೂಪ್ರಧಾನ ಗೋಳಾರ್ಧ ಅಂತೇಳಿ ಕರಿತೇವೆ. ಭೂಪ್ರಧಾನ ಗೋಳಾರ್ಧ ಅಂದರೆ ಏನು ಅಂತ ಹೇಳಿ ನಮಗೆ ಕೇಳಿದ ಸಂದರ್ಭದಲ್ಲಿ ನೆಲ ಜಲರಾಶಿಗಳು ಉತ್ತರಾರ್ಧ ಗೋಳದಲ್ಲಿ 60% ಹಾಗೆಯೇ 40% ಜಲರಾಶಿಯನ್ನು ಹೊಂದಿರೋದ್ರಿಂದ ಇದನ್ನು ಭೂಪ್ರಧಾನ ಗೋಳಾರ್ಧ ಅಂತ ಹೇಳಿ ಕರೆಯಲಾಗ್ತದೆ. ಭೂಪ್ರಧಾನ ಗೋಳಾರ್ಧದ ಹಾಗೆಯೇ ಇನ್ನು ಜಲಪ್ರಧಾನ ಗೋಳಾರ್ಧದ ಬಗ್ಗೆ ನೋಡೋದಾದರೆ ದಕ್ಷಿಣ ಗೋಳಾರ್ಧದಲ್ಲಿ 81% ಜಲರಾಶಿ ಇದೆ, ಜೊತೆಗೆ 19% ನೆಲಭಾಗ ಇರೋದ್ರಿಂದ ಇದನ್ನು ನಾವು ಜಲಪ್ರಧಾನ ಗೋಳಾರ್ಧ, ದಕ್ಷಿಣ ಗೋಳಾರ್ಧವನ್ನು ಜಲಪ್ರಧಾನ ಗೋಳಾರ್ಧ, ಇನ್ನು ಉತ್ತರ ಗೋಳಾರ್ಧವನ್ನು ಭೂಪ್ರಧಾನ ಗೋಳಾರ್ಧ ಅಂಥೇಳಿ ಕರಿತೇವೆ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಈ ಭೂಮಿಯ ಗಾತ್ರ, ಆಕಾರ, ಜೊತೆಗೆ ಭೂಮಿಗೆ ಇರುವಂತಹ ಹೆಸರುಗಳು, ಭೂಮಿಯ ಒಟ್ಟು ಭೌಗೋಳಿಕ ಕ್ಷೇತ್ರದ ಬಗ್ಗೆ, ಭೂಮಿಯ ಆಕಾರದ ಬಗ್ಗೆ ತಿಳ್ಕೊಂಡಿದ್ದೇವೆ. ಜೊತೆಗೆ ನೆಲ ಮತ್ತು ಜಲಭಾಗಗಳ ಹಂಚಿಕೆಯ ಬಗ್ಗೆ, 4 ಮಹಾಸಾಗರಗಳ ಬಗ್ಗೆ, ಜೊತೆಗೆ ಭೂಪ್ರಧಾನ ಗೋಳಾರ್ಧ, ಜಲಪ್ರಧಾನ ಗೋಳಾರ್ಧದ ಬಗ್ಗೆ ತಿಳ್ಕೊಂಡಿದ್ದೇವೆ. ಮುಂದಿನ ಒಂದು ತರಗತಿಯಲ್ಲಿ ಅಕ್ಷಾಂಶ ಅಂದರೆ ಏನು, ರೇಖಾಂಶ ಅಂತ ಹೇಳಿದರೆ ಏನು ಅಂತ ಹೇಳಿ ಈ ಮುಂದಿನ ಒಂದು ತರಗತಿಯಲ್ಲಿ ನೋಡೋಣ ಅಂತೇಳಿ ಹೇಳ್ತಾ, ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಕಮೆಂಟ್ ಕೂಡ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.